ನಾವು ಚಿಕ್ಕವರಿರುವಾಗೆಲ್ಲ ಈ ಮೊಸರು ಕುಡಿಕೆ ಸಂದರ್ಭದಲ್ಲಿ ಹಬ್ಬಗಳು, I mean ದೇವರು ಹಿಂದೂಗಳದ್ದಾದ್ರೂ ಕೂಡ ಆ ಮೊಸರು ಕುಡಿಕೆ ಮಡಿಕೆಯನ್ನು ಹೊಡೆಯುವಂಥದ್ದು ಯಾವುದಾದ್ರೂ ಒಬ್ಬ ಮುಸ್ಲಿಂ ಹುಡುಗ, ಅಂದ್ರೆ ಅಲ್ಲಿ ಯಾವುದೇ ಭೇದ ಭಾವ ಇರಲಿಲ್ಲ, ಆ ರೀತಿಯಾಗಿ ಬೆಳೆದು ಬಂದಿತ್ತು. ಆದ್ರೆ ಖಂಡಿತ
ಅವನು ಬೇಡ ಅಂತ ಯಾರು ಹೇಳುವುದಿಲ್ಲ. ಮತ್ತೆ
ಯಾರು? ಹೌದು,
ಖಂಡಿತ ಆತನಿಗೆ ಅವರೇ ಹೊಡಿತಾರೆ, ಆತನಿಗೆ ಬಹುಮಾನವನ್ನು ನೀಡುವಂಥದ್ದು ಕೃಷ್ಣನ, ಖಂಡಿತ ಎಲ್ಲವೂ ಕೂಡ ಇರುತ್ತೆ.
ಗರ್ನಲ್ಲಿ ಹೊಡೆಯೋದು ಸಾಬ್ರು, ಸಿಡಿಮದ್ದು ಸರಿಸೋದು ಸಾಬ್ರು, ಅದಕ್ಕೆ ರೆಫ್ರಿ ಕ್ರಿಶ್ಚಿಯನ್ ಎಲ್ಲ ಇರ್ತಾರೆ. ಹಾಂ,
ಆದರೆ ಈಗ ಪ್ರಸ್ತುತ ಈ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ರೀತಿಯಾದ ಆಚರಣೆಗಳು ಇಲ್ಲ ಅನ್ನುವಂಥ ಸುತ್ತೋಲೆ ಬಂದ ನಂತರ ಮಕ್ಕಳಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಬರಬಹುದು. ಅಂತಹ ಭಿನ್ನಾಭಿಪ್ರಾಯಗಳನ್ನು ಯಾಕೆ ಮೂಡಿಸ್ತಾ ಇದ್ದಾರೆ ಅಂತ ಹೇಳಿ ಕಳೆದ ವರ್ಷ ನಡೀತಾ ಇತ್ತು ಮೊಸರು ಕುಡಿಕೆ. ನಾನು ಮೊಸರು ಕುಡಿಕೆಯ ಇದು ಮೊಸರು ಅಥವಾ ಆ ಒಂದು ಕುಡಿಕೆಯನ್ನು ಹೊಡೆದಿದ್ದೆ, ಈ ಬಾರಿ ನನಗೆ ಅವಕಾಶ ಸಿಗ್ತಾ ಇಲ್ಲ, ಸರ್ಕಾರದ ಸುತ್ತೋಲೆ. ಅಂದ್ರೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯವನ್ನ ಸರ್ಕಾರ ಮೂಡಿಸ್ತಾ ಇದೆಯಾ ಅಂತ ಹೇಳಿ.
ಖಂಡಿತವಾಗಿಯೂ ರಾಜಕೀಯ ಲಾಭಕ್ಕೋಸ್ಕರವಾಗಿ ಸಾಮರಸ್ಯವನ್ನು ಕದಳುವಂತಹದ್ದು, ತನ್ಮೂಲಕ ಯಾವುದೋ ವರ್ಗವನ್ನು ಸಂತೋಷಪಡಿಸಿ ಅದರ ರಾಜಕೀಯ ಲಾಭ ಪಡಿಬೇಕನ್ನುವಂಥ ಲೆಕ್ಕಾಚಾರ ಇವತ್ತು ಕಾಂಗ್ರೆಸ್ ಸರ್ಕಾರದ್ದು. ಯಾಕಂತೇಳಿದರೆ ನಮ್ಮ ಸಂಘನಿಕೇತನದಲ್ಲೂ ಗಣೇಶೋತ್ಸವ ನಡೆಯುವಾಗ ಅನೇಕ ಮುಸಲ್ಮಾನ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ.
ಎಸ್. ಹ್ಮ್ ಹ್ಮ್
ಹಾಡುಗಾರಿಕೆಯಲ್ಲಿರ್ಬೋದು ಅಥವಾ ಕಬಡ್ಡಿ, ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಬೇರೆ ಬೇರೆ ಎಲ್ಲ ಮತದ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಮತ್ತು ಇದು ಗಣೇಶೋತ್ಸವ ಇರ್ಬೋದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಇರ್ಬೋದು, ಇದು ಸಾಮರಸ್ಯದಿಂದ ಎಲ್ಲ ಕಡೆ ನಡೀತಾ ಇರುವಂಥದ್ದನ್ನು ನಾವು ಕಂಡಿದ್ದೇವೆ.
ಹ್ಮ್
ಇಡೀ ಜಿಲ್ಲೆಯಲ್ಲಿ ಯಾವುದೇ ಭಾಗದಲ್ಲಿ ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ನಡೆಯುವಂಥ ಈ ಹಬ್ಬಗಳಲ್ಲಿ ಎಲ್ಲಿಯೂ ಗಲಭೆ ಆದದನ್ನು ನಾವು ಕಂಡಿಲ್ಲ.
ಹ್ಮ್ ಖಂಡಿತ. ಹ್ಮ್
ಇವತ್ತು ಸರ್ಕಾರ ಯಾವುದೋ ಲಾಭದ ಲೆಕ್ಕಾಚಾರ ಇಟ್ಕೊಂಡು ಮಾಡ್ತಾ ಇರುವಂಥದ್ದು ಮತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಮಣಿಸಬೇಕು, ಹಿಂದುತ್ವವನ್ನು ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ನಾಶಪಡಿಸಬೇಕು ಅನ್ನುವಂಥ ಏನು ಲೆಕ್ಕಾಚಾರ ಇದೆ.
ಹ್ಮ್ ಹ್ಮ್
ಜನ ಪ್ರಜ್ಞಾವಂತರಿದ್ದಾರೆ, ಯೋಚನೆಗಳನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಇವತ್ತು ರಾಜ್ಯ ಸರ್ಕಾರ ಏನು ನಿರ್ಣಯಗಳನ್ನು ಮಾಡಿದೆ, ಇವತ್ತು ಅನುದಾನ ರಹಿತ ಮತ್ತು ಅನುದಾನ ಸಹಿತ ಇರುವಂಥ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಮಾಡಬಾರ್ದು ನೀವು ಹೇಳ್ತಾ ಇದ್ದೀರಲ್ಲ, ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ನಡೆಯುವಂಥ ಸರ್ಕಾರಿ ಶಾಲೆ ಇರ್ಬೋದು, ಅನುದಾನ ರಹಿತ ಅಥವಾ ಸಹಿತ ಶಾಲೆಗಳಲ್ಲಿ ನಡೆಯುವಂಥದ್ದು ಸಾರ್ವಜನಿಕರ ಸಹಕಾರದಿಂದ, ನಾಗರಿಕರ ಸಹಕಾರದಿಂದ.
ಹ್ಮ್ ಸಹಿತವಾಗಿ ಖಂಡಿತ.
ಇವತ್ತು ಬೆಳ್ತಂಗಡಿ ತಾಲೂಕಿನ ಶಾಲೆಯಲ್ಲಿ ನಾಗರಿಕ ಸಮಿತಿಯನ್ನು ಗಣೇಶೋತ್ಸವಕ್ಕೋಸ್ಕರ ಅನುಮತಿಯನ್ನು ಕೇಳಿದಾಗ ನೀವು ವಿರೋಧವನ್ನು ಮಾಡ್ತೀರಿ.
ಹ್ಮ್
ಆದರೆ ಇಡೀ ಜಿಲ್ಲೆಯ ಶಾಲೆಗಳಲ್ಲಿ, ಅನೇಕ ನಗರದಲ್ಲೂ ಕೂಡ, ಉದಾಹರಣೆಗೆ ಸರ್ಕಾರಿ ಶಾಲೆ, ರಥಬೀದಿಯಲ್ಲಿರುವಂಥ ಸರ್ಕಾರಿ ಶಾಲೆ, ಆ ಸರ್ಕಾರಿ ಶಾಲೆಗೆ ಸ್ಥಳವನ್ನು ಕೊಟ್ಟಿರುವಂಥ ಸಾಹುಕಾರ ಬಾಬಾ ಪೈ ಕುಟುಂಬದವರು, ಅಲ್ಲಿ ಕಟ್ಟಡವನ್ನು ಕಟ್ಟಿರುವಂಥ ದಯಾನಂದ ಪೈ ಕುಟುಂಬದವರು.
ಹ್ಮ್ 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 ಹ್ಮ್
ಈ ರೀತಿಯಲ್ಲಿ ಸಾರ್ವಜನಿಕ ಸಹಕಾರದಿಂದ ಇವತ್ತು ಶೈಕ್ಷಣಿಕವಾಗಿ ಜಿಲ್ಲೆಯಲ್ಲಿ ಏನು ಕೆಲಸ ಕಾರ್ಯಗಳು ನಡೀತಾ ಇದೆ, ನಾಗರಿಕರ ಸಹಕಾರ ನಡೀತಾ ಇದೆ, ಅದಕ್ಕೆ ಸಹಕಾರ ಕೊಡುವುದನ್ನು ಬಿಟ್ಟುಕೊಂಡು ಈ ರೀತಿಯ ಎಡಬೆಡಂಗಿತನದ ನಿರ್ಧಾರಗಳನ್ನು ನೀವು ಮಾಡ್ತಾ ಇದ್ದೀರಿ.
ಹ್ಮ್ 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 ಹ್ಮ್
ಇದನ್ನು ಖಂಡಿತವಾಗಿಯೂ ಜಿಲ್ಲೆಯ ಜನತೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಪಕ್ಷ ಮತ ಭೇದವನ್ನು ಬಿಟ್ಟು ಇದನ್ನು ಖಂಡಿತವಾಗಿಯೂ ಜಿಲ್ಲೆಯ ಜನತೆ ವಿರೋಧ ಮಾಡ್ತದೆ.
ಹ್ಮ್
ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು ಅಥವಾ ಗಣೇಶನ ಹಬ್ಬ ಇರ್ಬೋದು, ಇದು ನಾನು ಆವಾಗಲೇ ಹೇಳಿದಾಗ ಇದು ರಾಷ್ಟ್ರೀಯ ಹಬ್ಬ, ಜನರು ಸಾಮರಸ್ಯ ನಡೆಸುವಂಥ ಹಬ್ಬ. ಆದ್ದರಿಂದ ಖಂಡಿತವಾಗಿಯೂ ತಕ್ಷಣ ಈ ಸುತ್ತೋಲೆಯನ್ನು ವಾಪಸ್ ಪಡಬೇಕು. ಮತ್ತು ಸುತ್ತೋಲೆಯಲ್ಲಿ ಏನು ಶೈಕ್ಷಣಿಕೇತರ ಅನ್ನುವಂಥ ಶಬ್ದ ಏನಿದೆ, ಇದಕ್ಕೆ ಸ್ಪಷ್ಟೀಕರಣವನ್ನು ಕೂಡ ಸರ್ಕಾರಗಳು ಕೊಡಬೇಕು.
ಹ್ಮ್ ಎಸ್, ಖಂಡಿತ. ಮತ್ತು ಜೊತೆಗೆ ಈ ಶಾಲಾ ಇಲಾಖೆಯವರಿಗೆ ಒಂದು ಮನವಿ, ತಾವುಗಳು ಇಲ್ಲಿ ಅನುದಾನಿತ ಅಥವಾ ಅನುದಾನಿತ ರಹಿತ ಶಾಲೆಗಳಲ್ಲಿ ಇಂತಹ ಶೈಕ್ಷಣಿಕೇತರ ಹಬ್ಬಗಳನ್ನು ಆಚರಣೆಗಳನ್ನು ಮಾಡಬಾರದು ಅನ್ನುವಂಥ ಸುತ್ತೋಲೆ ಹೊರಡಿಸುವುದರ ಬದಲಾಗಿ ಮೊದಲು ಆ ಶಾಲೆಗೊಂದು ಗತಿ ಕಾಣಿಸ್ರಿ. ಎಷ್ಟೋ ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚೋಗಿದೆ ನಿಮ್ಮ ಯೋಗ್ಯತೆಗೆ. ಇದೇ ಶಾಲೆಗಳನ್ನ, ನಮ್ಮೂರಲ್ಲಿರುವಂಥ ಶಾಲೆ ಬಗ್ಗೆ ಹೇಳ್ತಾ ಇದ್ದೀನಿ, ಆ ಶಾಲೆ ಇವತ್ತಿಗೂ ಕೂಡ ಒಂದು 10 ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ವರ್ಷಕ್ಕೊಂದ್ಸಲ ಗಣೇಶೋತ್ಸವ ಆಗುತ್ತೆ, ವರ್ಷಕ್ಕೊಂದ್ಸಲ ಮೊಸರು ಕುಡಿಕೆ ಆಗುತ್ತೆ, ವರ್ಷಕ್ಕೊಂದ್ಸಲ ಶಾರದೋತ್ಸವ ಆಗುತ್ತೆ ಆ ಶಾಲೆಯಲ್ಲಿ. ಅದು ಸಾರ್ವಜನಿಕರು ಮಾಡುವಂತಹ ಕಾರ್ಯಕ್ರಮ. ಅದರಿಂದಾಗಿ ಆ ಶಾಲೆ ಇವತ್ತಿಗೂ ಉಳಿದಿದೆ. ನಿಮ್ಮ ಸರ್ಕಾರದ ದುಪ್ಪಟ್ಟು ಹಣದಿಂದಲ್ಲ. ಆ ಶಾಲೆಗೆ 750 ವಿದ್ಯಾರ್ಥಿಗಳು ಬರ್ತಾ ಇದ್ದಂಥ ಶಾಲೆ ಈಗ 75 ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಕಾರಣ ಏನು ಗೊತ್ತಾ? ತಮ್ಮ ಘನವೆತ್ತ ಏನು ಮಾರ್ಗದರ್ಶನ, ಏಕೋಪಾಧ್ಯಾಯ ಶಾಲೆ. ಯಾವ ಮುಟ್ಟಾಳಿಗೆ ಬೇಕ್ರಿ 750 ಜನ ಬರ್ತಾ ಇದ್ದಂಥ ಶಾಲೆಗೆ ಏಕೋಪಾಧ್ಯಾಯ ಶಾಲೆ? ನಿಮ್ಮ ಯೋಗ್ಯತೆ ರೀ, ಉಳಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅನುದಾನಿತ ಶಾಲೆಗಳನ್ನ. ಅನುದಾನ ಇರುವ ಶಾಲೆಗಳಂತೂ ಅದಕ್ಕಿಂತಲೂ ಕಡೆ. ಇಂಥ ವ್ಯವಸ್ಥೆ ಇರುವಾಗ ಮೊದಲು ಅದಕ್ಕೊಂದು ಗತಿ ಕಾಣಿಸಿ. ಶಾಲೆಯಲ್ಲಿ ಶೈಕ್ಷಣಿಕೇತರ ಅಥವಾ ಮಕ್ಕಳು ಒಳ್ಳೆ ರೀತಿಯಲ್ಲಿ ಬಾಳ್ತಾ ಇದ್ದಂಥ ಶಾಲೆಗಳು ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಖಾಸಗಿ ಶಾಲೆಗಳಿಗಿಂತ ವಿಭಿನ್ನವಾದ ರೀತಿಯಲ್ಲಿ ಗುರುತಿಸಿಕೊಳ್ಳುವಂಥ ಶಾಲೆಗಳು ಕರ್ನಾಟಕದಲ್ಲಿ, ಅದಕ್ಕೊಂದು ಮರ್ಯಾದೆ ಇದೆ, ಅದನ್ನು ಉಳಿಸಿಕೊಳ್ಳಿ. ತಮ್ಮ ಅಧಿಕಾರದ ಚಪಲಕ್ಕೋ ಯಾವುದೋ ರಾಜಕೀಯ ರಾಜಕಾರಣಿಗಳ ಹೇಳಿಕೆಗೋ ತಾವು ತಾಳ ಹಾಕುವಂಥದ್ದನ್ನು ಇನ್ನಾದರೂ ಬಿಟ್ಟು ಬಿಡಿ. ಮಕ್ಕಳ ಜೀವನದಲ್ಲಿ ಆಟ ಆಡುವಂಥದ್ದು ಬೇಡ ಅನ್ನುವಂಥದ್ದು ಮಾತ್ರ. ತಮ್ಮ ರಾಜಕೀಯ ಏನಿದ್ರು ಶಾಲೆಯ ಗೇಟಿಂದ ಹೊರಗಿರಲಿ, ಶಾಲೆಯ ಗೇಟಿನ ಒಳಗಲ್ಲ. ಒಂದು ದೂರವಾಣಿ ಕರೆ ಇದೆ. ಹಲೋ
ಸರ್, ಮೂವರಿಗೆ ನಮಸ್ತೆ ಸರ್.
ನಮಸ್ತೆ, ಹೇಳಿ
ಸರ್. ಈ ಹಿಂದುತ್ವವನ್ನ ಬಿಜೆಪಿಗೆ ಗುತ್ತಿಗೆ ಕೊಟ್ಟಿದ್ದಾರಾ ಅಂತ ಕಾಂಗ್ರೆಸ್ನವರು ಕೇಳ್ತಾ ಇದ್ದಾರಲ್ಲ, ಅದು ಈಗ ಕಾಂಗ್ರೆಸ್ನ ಹಿಂದೂಗಳು ಯಾಕೆ ಮೌನವನ್ನು ವಹಿಸ್ತಾ ಇದ್ದಾರೆ?
ಓಕೆ,
ಈ ಸಂದರ್ಭದಲ್ಲಿ ಅವರು ಮಾತಾಡ್ಬೇಕಲ್ಲ ಸರ್.
ಕಾಂಗ್ರೆಸ್ನವರೇ ಮಾತಾಡ್ತಾ ಇಲ್ಲ ಸರ್, ಅವರೇ ಇಲ್ಲ ಇಲ್ಲಿ, ನಾಪತ್ತೆ ಆಗಿದ್ದಾರೆ.
ಅದೇ ಈಗ ಸರ್, ಗಣಪತಿ ಅಂದ್ರೆ ಇವರು ಕೈ ಹಾಕಿದ್ದು ಗಣಪತಿಯ ವಿಷಯದಲ್ಲಿ. ವಿಘ್ನ ನಿವಾರಕ, ಮೊದಲ ಪೂಜೆಯನ್ನು ಪಡೆಯುವ ಗಣಪತಿ ದೇವರು. ಯಾವುದೇ ದೇವಸ್ಥಾನದಲ್ಲಿ ಎಲ್ಲಿಯಾದ್ರೂ ಗಣಪತಿ ಇಟ್ರೆ ಆ ಕ್ಷೇತ್ರ ಇದು ಪ್ರಸಿದ್ಧ ಆಗ್ತದೆ,
ಕಾರ್ಮಿಕ ಜಾಸ್ತಿ ಆಗ್ತದೆ.
ಅಂದ್ರೆ ಅದು ಯಾವ ವಿಷಯದಲ್ಲಿ ಕೂಡ ಗಣಪತಿಗೆ ಒಂದು ಮಕ್ಕಳಿಗೆ ವಿದ್ಯೆಗೆ ಮೂಲ ಗಣಪತಿ. ಆದ್ರಿಂದ ಗಣಪತಿ ಅಲ್ಲಿ ಇಟ್ರೆ ಆ ಕ್ಷೇತ್ರ ಇಂಪ್ರೂವ್ಮೆಂಟ್ ಆಗ್ತದೆ ಅಚಾನಕ್ ಆಗಿ. ಮತ್ತೆ ಗಣಪತಿ ವಿಷಯದಲ್ಲಿ ಯಾವುದೇ ರಾಜಕೀಯ ಮಾಡ್ಲಿ ಏನು ಮಾಡ್ರಿ ಸರ್, ಅವನು ಮಣ್ಣು ತಿಂದು ಹೋಗ್ತಾನೆ. ಗಣಪತಿ ಸಾಮಾನ್ಯ ಅಲ್ಲ, ಅಸಾಮಾನ್ಯ ಅಂತ. ಗಣಪತಿಯನ್ನು ನಂಬಿದವರು ಯಾರು ಹಾಳಾಗಿಲ್ಲ. ಇವರು ತಮ್ಮ ಯಾವುದೋ ಒಂದು ದೇಶ ಸಾಧನೆ ಇಲ್ಲದ ಕಾರ್ಯ ಸಾಧನೆಗಾಗಿ ಈ ರೀತಿ ಮಾಡಿದ್ರೆ ಆ ಮಾಡಿದವನು ಕೂಡ ಹಿಂದೂ ಅಲ್ಲ ಸರ್. ಹಿಂದೂಗಳಿಗೆ ಯಾವತ್ತು ಮುಸಲ್ಮಾನರಿಂದ ಕ್ರಿಶ್ಚಿಯನ್ನಿಂದ ಜಾಸ್ತಿ ಅನ್ಯಾಯ ಆಗಿದಕ್ಕಿಂತ ಜಾಸ್ತಿಯಾಗಿ ಹಿಂದೂಗಳಿಂದಲೇ ಜಾಸ್ತಿ ಅನ್ಯಾಯ ಆಗಿದೆ ಸರ್. ಹಿಂದೂವನ್ನ ಕ್ರಿಶ್ಚಿಯನ್ ಮಾಡ್ಲಿಕ್ಕೆ ಈಸಿ, ಮುಸಲ್ಮಾನ ಮಾಡ್ಲಿಕ್ಕೆ ಈಸಿ, ಹಿಂದೂವನ್ನ ಹಿಂದೂ ಮಾಡೋಕೆ ಬಾರಿ ಕಷ್ಟ.
ಅದಕ್ಕೆ ಮಾತ್ರ ಯಾರು ಇದರಲ್ಲಿ ಇರ್ತಾರೆ, ಯಾರು ಈ ರೀತಿಯ ಒಂದು ಇದನ್ನ ಕಾಯ್ದೆಯನ್ನ ತಂತಾರೆ, ಅವ್ರು ಮಣ್ಣು ತಿಂದು ಹೋಗ್ತಾರೆ, ಅದು ಪಕ್ಕ. ಯಾಕಂದ್ರೆ ಗಣಪತಿ ಸಾಮಾನ್ಯ ಅಲ್ಲ ಸರ್, ಅಸಾಮಾನ್ಯ ಅಂತ ಇನ್ನೊಮ್ಮೆ ಹೇಳ್ತಿದ್ದೇನೆ ನಾನು.
ಓಕೆ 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 ಎಸ್, ಈಗ ಇಲ್ಲಿ ಹಿಂದುತ್ವ ಅಥವಾ ಹಿಂದೂ ಅನ್ನುವಂಥ ವಿಚಾರವಾಗಿ ಹೆಚ್ಚಾಗಿ ಪ್ರಶ್ನೆಗಳಲ್ಲ, ಪ್ರಮುಖವಾಗಿ ಶಾಲೆಗಳಲ್ಲಿ ಇಷ್ಟು ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಕಾರ್ಯಕ್ರಮಗಳು ಅಂದ್ರೆ ಮಕ್ಕಳಿಗೆ ಶೈಕ್ಷಣಿಕ ಜೀವನದಲ್ಲಿ ಅದು ಒಂದು ಅಂಶ ಅನ್ನುವಂಥ ರೀತಿಯಲ್ಲಿತ್ತು ಆಚರಣೆಗಳು. ನಮ್ಮ ಧಾರ್ಮಿಕ ಆಚರಣೆಗಳು ಯಾವುದು ಅನ್ನುವಂಥದ್ದು ಮಕ್ಕಳಿಗೆ ಅದರ ಬಗ್ಗೆ ಒಂಚೂರು ಜ್ಞಾನ ತಿಳಿಯಲಿ ಅನ್ನುವಂಥ ರೀತಿಯಲ್ಲಿ ಎಷ್ಟು ಶಾಲೆಗಳಲ್ಲಿ ಎಷ್ಟು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದ್ರು. ಈಗ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಮಕ್ಕಳ ಜೀವನದಲ್ಲಿ ಇರುವಂತಹ ಒಂದು ಪಾಠವನ್ನ ಯಾಕೆ ಕಿತ್ಕೊಳ್ತಾ ಇದ್ದೀರಾ ಅನ್ನುವಂಥದ್ದು, ಪಠ್ಯಪುಸ್ತಕದಲ್ಲಿ ಇರುವಂಥದ್ದನ್ನು ಹೇಗೂ ಕೂಡ ತಿದ್ದಿ ತೀಡ್ತಾ ಇದ್ದೀರಾ. ನಮ್ಮ ರಾಜಕೀಯ ನಮ್ಮ ಪಕ್ಷ ಆಡಳಿತಕ್ಕೆ ಬಂದ್ರೆ ಅದು ಬೇಡ ರೀ, ಅದು ಅವ್ರ ಪಕ್ಷಕ್ಕೆ ಸೀಮಿತವಾಗಿರುವಂಥದ್ದು, ಅದು ನಮ್ಮ ಸರ್ಕಾರದ ಅವಧಿಯಲ್ಲಿ ಬೇಡ ಅಂತ ಹೇಳಿ 5 ವರ್ಷಗಳಿಗೊಮ್ಮೆ ಪಠ್ಯಪುಸ್ತಕ ಬದಲಾವಣೆ ಮಾಡುವಂತಹ ಎಡಬಿಡಂಗಿಗಳು ತಾವುಗಳು. ಅಂತಹ ಪುಣ್ಯಾತ್ಮರು ಇವತ್ತು ಪಠ್ಯದಲ್ಲಿರುವಂತಹ ಒಂದು ಅಂಶ ಅದನ್ನು ಕೂಡ ಕಿತ್ತುಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೀರಾ ಅನ್ನುವಂಥದ್ದು ಬೇಸರದ ವಿಚಾರ. ಅದು ಕೂಡ ಸ್ಪೆಷಲಿ ಕರಾವಳಿಗೆ ಸಂಬಂಧಪಟ್ಟಂತೆ ಈ ವಿಚಾರ ಆಗ್ತಾ ಇರೋದು. ಇನ್ನೊಂದು ದೂರವಾಣಿ ಕರೆ ಇದೆ. ಹಲೋ.
ಹಲೋ, ನಮಸ್ಕಾರ.
ಎಸ್, ಹೇಳಿ
ಪಲ್ಲೆ
ಹೇಳಿ ಸರ್.
ತುಳುಟ್ ಪರಳಿದೆ.
ಹಲೋ,
ತುಳುಟ್ ಪರಳೆ ಸರ್.
ಪಲ್ಲೆ ಪಲ್ಲೆ ಸರ್.
ತುಳು ಭಾಷೆ ಪರಳಿದೆ.
ಪಲ್ಲೆ ಪಲ್ಲೆ ತುಳುಟು ತುಳುಟು ಪಲ್ಲೆ ಸರ್ ಪದೆಲ್ಲ
ಪಲ್ಲೆ ಪಲ್ಲೆ
ಪಲ್ಲೆ ಎಂಜಿನ ಗೊತ್ತುಂಡಿ ನೇನು ಪೂರ ಮಗು ಮಲ್ಪರೆ ಬಲ್ಲಿ ಶಾಲೆಡ್ ಮಲ್ಪ ಊರ್ಲ ಮಲ್ಪಡಿ ಗಣೇಶೋತ್ಸವ ಐಕ್ ಪೂರ ಅಂಚ ಮಲ್ಪಲ್ಲಿ ತಪ್ಪು. ಗೊತ್ತಾನದೆ ಮುಗುಲು ಪೂರ ಇಂಜಿನ ಬಂದೆ ಮುಗುಲು ರಾಜಕೀಯ ಮಲ್ಪ ಬುಡ್ದು ಹಿಂದುತ್ವ ಬುಕ್ ಉಂಟು. ಸರಿ
ಖಂಡಿತ.
ಐಕ್ ನೇನು ಮಕ್ಕಳು ನೆಕ್ ಕೈಪಾಡ ಬಡ್ತಿ ಇಂದು ನಾಳತ್ತೆ ಈ ಮಕ್ಕಳು ಇಂಚ ಮಲ್ತೇಡು ನೋಡದೆ ಬಾರಿ ಬಂಗೋಸೇರು ಮಕ್ಕಳು ಬೇರೆ ಕಾಂಗ್ರೆಸ್ ಬಾರಿ ಬಂಗೋಸೇರು ಅದಕ್ಕೆ ಹಿಂದೂ ಇಚ್ಛ ಪೂರ ಪಿದೆ ಬರ್ತಿರ್ತೀರ ಗೊತ್ತಾನದೆ ಐಕೋಸ್ಕರ ಬನ್ನಿ.
ಓಕೆ ಓಕೆ ಸೊನ್ನೆ ಸೊನ್ನೆ ಸೊನ್ನೆ. ಜಿತೇನ್ ಸರ್, ಈಗಾಗಲೇ ಶೈಕ್ಷಣಿಕೇತರ ಅಂತ ಅನ್ನುವಂಥ ವಿಚಾರದಲ್ಲಿ ಬಂದಾಗ ಈಗ ಕಾಂಗ್ರೆಸ್ನವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತುಟಿ ಬಿಚ್ಚುತ್ತಾ ಇಲ್ಲ. ಸತೀಶ್ ಸರ್ ಹೇಳಿರೋ ಥರ ಶೈಕ್ಷಣಿಕೇತರ ಅನ್ನುವಂಥ ಒಂದು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿದ್ದಾರೆ. ಹಾಗಾಗಿ ಅದು ಗಣೇಶೋತ್ಸವ ಅನ್ನುವಂಥ ವಿಚಾರದಲ್ಲಿ ನಾವೇನು ಮೆನ್ಷನ್ ಮಾಡಿಲ್ಲ ಅನ್ನುವಂಥ ಅಸಡ್ಡೆ ಉತ್ತರವನ್ನು ಕೂಡ ನೀಡ್ತಾರೆ. ಆದರೆ ಈ ಹಿಂದೆ ಇದೇ ಶಿಕ್ಷಣ ಕ್ಷೇತ್ರಗಳಲ್ಲಿ ಹಿಜಾಬ್ ಬರುವಂಥ ಸಂದರ್ಭಗಳಲ್ಲಿ ಎಲ್ಲ ಅದೊಂದು ಧಾರ್ಮಿಕ ಹಕ್ಕು, ಧಾರ್ಮಿಕ ವಿಚಾರ, ಅದಕ್ಕೆ ಅವಕಾಶವನ್ನು ನೀಡಬೇಕು ಅನ್ನುವಂತಹ ದೊಡ್ಡ ಹೋರಾಟಕ್ಕಿಳಿದಂತಹ ಕಾಂಗ್ರೆಸ್ಗೆ ಈಗ ಗಣೇಶೋತ್ಸವ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಕುರಿತಾಗಿ ಯಾಕೆ ಮಾತಾಡ್ತಾ ಇಲ್ಲ, ಕೇವಲ ಒಂದು ಧರ್ಮಕ್ಕೆ ಮೀಸಲಾಗಿ ಮಾತ್ರ ಯಾಕೆ ನಾಲಿಗೆ ಹರಿಬಿಡ್ತಾ ಇದ್ದಾರೆ ಅಂತ ಹೇಳಿ?
ಇದು ಸಮಸ್ಯೆ. ಇದು ಅವರ ಪಕ್ಷ, ರಾಜಕೀಯ ಪಕ್ಷಗಳ ವೋಟ್ ಬ್ಯಾಂಕಿಂಗ್ಗೆ ಇಷ್ಟಕ್ಕೆಲ್ಲ ಮೂಲ ಕಾರಣ. ಈ ವೋಟ್ ಬ್ಯಾಂಕಿಂಗ್ ಅವರು ವೋಟ್ ಬ್ಯಾಂಕಿಂಗ್ ಯಾಕೆ ಹೇಳಿದರೆ ಅವ್ರು ಗೆಲ್ಲಬೇಕು, ಗೆಲ್ಲಬೇಕು ಯಾಕೆ ಹೇಳಿದರೆ ಆಡಳಿತ ಮಾಡಬೇಕು. ಆಡಳಿತ ಯಾಕೆ ಮಾಡಬೇಕು ಹೇಳಿದ್ರೆ ಪ್ರಭಾವ ಇರ್ತದೆ. ಪ್ರಭಾವ ಇದ್ದರೆ ಏನು ಹೇಳಿದರೆ ಬದುಕು ಚೆನ್ನಾಗಾಗ್ತದೆ. ಬದುಕು ಚೆನ್ನಾಗಾಗೋದು ಹಣ ಬೇಕು. ಎಲ್ಲವೂ ಒಂದಕ್ಕೊಂದು ಭ್ರಷ್ಟ ವ್ಯವಸ್ಥೆಗೆ ಪೂರಕವಾಗಿ ಇಂತಹ ಓಲೈಕೆಗಳು ಜನಸಾಮಾನ್ಯರ ಬದುಕಿನಲ್ಲಿ ಚೆಲ್ಲಾಟ ಆಡುವಂಥ ಪರಿಸ್ಥಿತಿಗಳು. ಒಂದು ಸ್ಪಷ್ಟವಾಗಿ ನಾನು ನೋಡಿದಂಥ ವಿಷಯ ಹೇಳಿದರೆ, ನಮ್ಮ ನೆಲದ ಮಣ್ಣಿನ ಸಂಸ್ಕೃತಿ, ಆಚರಣೆ, ಭಾಷೆ ಈ ವಿಷಯಗಳಿಗೆ ಬಂದಾಗ ಬರುವಾಗ ಇವರು ಯಾರೂ ಮಾತಾಡೋದಿಲ್ಲ. ಈಗ ನೀವು ಅದೇ ಹೇಳಿದರೆ ಶಾಲೆಗಳ ವಿಷಯ ಬರುವಾಗ ನಮ್ಮ ಕನ್ನಡ ಭಾಷೆ, ನಮ್ಮ ಅಂದರೆ ಇಲ್ಲಿ ತುಳು ಭಾಷೆ, ಬಟ್ ರಾಜ್ಯಾದ್ಯಂತ ಕನ್ನಡ ಭಾಷೆ ಇದೆ. ಕನ್ನಡ ಶಾಲೆಗಳಲ್ಲಿ ತುಳುವರು ಕೂಡ ಕಲಿಯುವುದು. ಕನ್ನಡ ಶಾಲೆಗಳು ನಾವು ಹೋಗುವಾಗ ಯಾವ ರೀತಿ ವಿಜೃಂಭಿಸ್ತಾ ಇತ್ತು. ಅದಾದಮೇಲೆ ಇದೇ ರಾಜಕಾರಣಿಗಳ ಹಣದ ಆಸೆಗೆ, ಲಾಭಕೋರತನಕ್ಕೆ ಎಲ್ಲ ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು ಮಾಡಿ ಅಲ್ಲಿ ಲಾಭ ಪಡ್ಕೊಂಡು ಅಲ್ಲಿ ಅದಕ್ಕೆ ಪೂರಕವಾದ ನೀತಿಯನ್ನು ಬದಲಾಯಿಸಿಕೊಂಡು ಯಾವಾಗ ಕನ್ನಡ ಶಾಲೆಯಲ್ಲಿ ಮಕ್ಕಳು ಕಮ್ಮಿ ಆದರೆ ಶಿಕ್ಷಕರನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿಕೊಂಡು ಇದು ಏನು ಹೇಳಿದರೆ ಶಕುನಿಗೆ ಅವರ ಏನು ಅವರ ಸಂತಾನಕ್ಕೆ ಅನ್ನ ಕೊಟ್ಟಾಗೆ ಸ್ವಲ್ಪ ಸ್ವಲ್ಪ ಕಮ್ಮಿ ಅನ್ನ ಕಮ್ಮಿ ಮಾಡ್ತಾ ಬಂದಾಗೆ ಈ ಶಾಲೆಯ ಶಿಕ್ಷಕರನ್ನು ಕಮ್ಮಿ ಮಾಡಿದರು, ಮಕ್ಕಳು ಕಮ್ಮಿ ಆದರು ಅಂತ ಅದನ್ನು ಸಂಪೂರ್ಣವಾಗಿ ನಶಿಸುವಂಥ ವ್ಯವಸ್ಥೆಗೆ ಇದು ಕಾಂಗ್ರೆಸ್ BJP ಅಂತ ಹೇಳೋದಲ್ಲ, ಎಲ್ಲ ರಾಜಕಾರಣಿಗಳು ಇದಕ್ಕೆ ಅದರ ಬಗ್ಗೆ ಮಾತಾಡಲಿ. ಯಾಕೆ ಹೇಳಿದರೆ ಶಿಕ್ಷಣ ಸಂಸ್ಥೆ BJPಯಲ್ಲೂ ಕಾಂಗ್ರೆಸ್ ಎಲ್ಲರಲ್ಲೂ ಇದೆ, ಎಲ್ಲ ಧರ್ಮದವರಲ್ಲೂ ಇದೆ. ಈ ರಾಜಕಾರಣಿಗಳು ಕನ್ನಡ ಶಾಲೆಯನ್ನು ಸಂಪೂರ್ಣವಾಗಿ ಅಂದರೆ ಕ್ಷಯ ರೋಗದಾಗೆ ಕಮ್ಮಿ ಮಾಡ್ತಾ ಬಂದರು. ಅದರ ಪರಿಣಾಮವಾಗಿ ಕನ್ನಡ ಪತ್ರಿಕೆಗಳು, ಕನ್ನಡ ಮಾಧ್ಯಮಗಳು ವೀಕ್ಷಕರು ಕ್ರಮೇಣ ಕಮ್ಮಿ ಆಗ್ಲಿಕ್ಕೆ ಶುರುವಾಗಿದ್ದಾರೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳು ಶುರುವಾಗ್ತದೆ, ಮುಂದಿನ ದಿನಗಳಲ್ಲಿ ಕನ್ನಡ ಸಂಸ್ಕೃತಿಗಳು ಕಮ್ಮಿ ಆಗ್ತದೆ, ಎಲ್ಲ ಬೇರೆ ಕಲ್ಚರ್ ಇಂಗ್ಲೀಷು ಆ ಥರ ಬರ್ತದೆ. ಆಮೇಲೆ ನೆಲದ ಮಣ್ಣಿನ ಧಾರ್ಮಿಕ ಇದು ಹೋಗ್ತಾ ಬರ್ತದೆ. ಇದು ನಾವು ಈಗ ಕನ್ನಡ ಗಣೇಶೋತ್ಸವ ಅಂತಲ್ಲ, ಈ ರೀತಿಯ ಶೈಕ್ಷಣಿಕ ನೀತಿಯಿಂದಲೇ ಅರ್ಧ ನಮ್ಮ ಸಂಸ್ಕೃತಿ ಮರೆಯಾಗಿದೆ. ಇನ್ನು ಇದೇ ರೀತಿ ಮುಂದುವರಿತಾ ಹೋದರೆ ನಮ್ಮ ಆಹಾರದಲ್ಲೂ ವಿಷ ಸೇರಿದೆ, ಶಿಕ್ಷಣದಲ್ಲೂ ವಿಷ ಸೇರಿದೆ. ಈ ರೀತಿಯಾಗಿ ಆದರೆ ಮುಂದಿನ ದಿನಗಳಲ್ಲಿ ಒಂದು ಹೇಳ್ತಾರಲ್ಲ, ಒಂದು ಸಂಸ್ಕೃತಿ ಒಂದು ಒಂದು ಸಂಪೂರ್ಣ ಮೊದಲೇ ಕಲಬೆರಕೆ ಆಗಿದೆ, ಸಂಪೂರ್ಣ ಒಂದು ಹಾಳಾಗಿ ಮತ್ತು ಆಚರಣೆಗೆ ಒಗ್ಗದಂಥ ರೀತಿಯಲ್ಲಿ ಮಾಡುವ ಪ್ರಯತ್ನ ಆಗ್ತದೆ. ಆದರೆ ಯಾವತ್ತೂ ಕೂಡ ಒಂದು ಅತಿ ಅಂತ ಆದಾಗ ಇಲ್ಲಿ ಒಂದು ರೆಬೆಲ್ ಕ್ರಾಂತಿ ಹುಡ್ತದೆ. ಸಂಸ್ಕೃತಿ ಇರ್ಬೋದು, ಏನೋ ದೌರ್ಜನ್ಯ ಇರ್ಬೋದು, ಯಾವುದು ಅತಿಯಾದಾಗ ಅದಕ್ಕೊಂದು ಕ್ರಾಂತಿ ಹುಡ್ತದೆ. ಈಗ ನಾನೊಂದು ಸಣ್ಣ ಅಂದರೆ ಇಂಡೋನೇಷ್ಯಾದಲ್ಲೇ ಒಂದು ಉದಾಹರಣೆ ಹೇಳುವಂಥದ್ದು. 14ನೇ ಶತಮಾನದಲ್ಲೂ ಯಾರೊಬ್ಬ ರಾಜ ಸಂಪೂರ್ಣವಾಗಿ ಮುಸ್ಲಿಂ ಧರ್ಮವನ್ನು ಪಾಲನೆ ಮಾಡಿದ ಮೇಲೆ ಅದು ಮುಸ್ಲಿಮರ ಇಂಡೋನೇಷ್ಯಾ ಎನ್ನುವುದು ಹಿಂದೂ ಸಂಸ್ಕೃತಿ ಧರ್ಮದ ಹೊರತುಪಡಿಸಿ ಸಂಪೂರ್ಣ ಮುಸ್ಲಿಂ ರಾಷ್ಟ್ರವಾಗಿ ಬದಲಾಯಿತು. 90% ವರೆಗೆ ಮುಸ್ಲಿಮರಿದ್ದರು. ಆದರೂ ಕೂಡ ಅವರು ಇನ್ನೂ ಜಾತ್ಯತೀತವಾಗಿ ಉಳಿಸ್ಕೊಂಡಿದ್ದಾರೆ. ಈಗ ಅದನ್ನು ಜಾತ್ಯತೀತವಾಗಿ ಉಳಿಸ್ಕೊಂಡಿದ್ದಾರೆ. ಮತ್ತು ಅವಳ ಮಗಳು ಏನು ಹಿಂದೂ ಧರ್ಮಕ್ಕೆ ಸೇರ್ತಾರೆ ಅಂತ ಆ ರೀತಿಯಾದಂಥ ಇದೆ. ಅಂದರೆ ಒಂದು ಹಂತ ದಾಟಿದಾಗ ಪುನಃ ಅವರಿಗೆ ತಮ್ಮ ರೂಟ್ಗಳ ನೆನಪಾದಾಗ ಪುನಃ ಸಂಸ್ಕೃತಿ, ಅದು ಸಂಸ್ಕೃತಿ ನಮ್ಮದು ಧರ್ಮ ವಿಷಯಗಳಲ್ಲ, ಯಾವುದೇ ಧರ್ಮವನ್ನು ಆಚರಣೆ ಮಾಡಿಕೊಳ್ಳು ನಮ್ಮ ಆ ಮಣ್ಣಿನ ನೆಲದ ಸಂಸ್ಕೃತಿಯನ್ನು ಆ ಮನುಷ್ಯರು ಆ ಭಾಷೆ, ನೆಲ, ಮಣ್ಣು ಅದನ್ನು ಬಿಟ್ಟುಕೊಡಬಾರ್ದು. ಯಾವ ಧರ್ಮ ಬದಲಾಯಿಸಿದ್ರು ಒಂದು ವೇಳೆ. ಆದರೆ ಈಗೇನು ಹೇಳಿದರೆ ಇಡೀ ವಿಶ್ವಾದ್ಯಂತ ಒಂದು ಬೋಧನೆಗಳು ಪ್ರವಚನಗಳು ನಡೀತಾ ಇರೋದ್ರಿಂದ ಬೇರೆ ಅಲ್ಲಿಯ ಬದುಕಿನ ರೀತಿ ಇಲ್ಲೂ ಮಾರ್ಪಾಡಾಗುವ ಒಂದು ಭೀತಿ ಇರೋದ್ರಿಂದ ಇಲ್ಲಿ ಆಗ ಸಂಸ್ಕೃತಿ, ಭಾಷೆ, ಧರ್ಮಗಳ ತಾಕಲಾಟ ಅದು ಬದುಕು ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಪ್ರಶಾಂತವಾಗಿ ಬದುಕಬೇಕಾದ್ರೆ, ಶಾಂತಿಯುತ ಬದುಕು ಸಾಬಾಳಬೇಕಾದ್ರೆ ಇಂಥ ಒಂದು ವಿಷ ಅಂದರೆ ಈ ರೀತಿಯಾದಂತಹ ಜನಗಳಲ್ಲಿ BJPಯನ್ನು ಇದರಲ್ಲಿ ಮಣಿಸ್ಲಿಕ್ಕೆ ಆಗ್ತದಾ? ಇದರಲ್ಲಿ BJP ಮಣಿಸುವುದಲ್ಲ, BJPಗೆ ಇನ್ನಷ್ಟು ಜನ ಸೇರ್ತಾರೆ. ಏನು ದೇವರ ಮೇಲೆ ಭಕ್ತಿ ಇದ್ದವರು ಅವರ ಪಕ್ಷಕ್ಕೆ ಓಟ್ ಹಾಕ್ತಾ ಇದ್ರು ಕೂಡ ದೇವರಿಗೆ ಹಿಂಸೆ ಮಾಡ್ತೀನಿ ಯಾಕೆ ಬಿಡ್ಪೇರ ಅಂತ ಆ ರೀತಿಯಾಗಿ ಬರ್ತದೆ. ಮತ್ತು ಇವರು ಮತ್ತಷ್ಟು ಚಂದ ಈ ಸರಿ ಜಾಸ್ತಿ ಆಗ್ಬೋದು BJP ಅವರಿಗೆ, ಅಥವಾ ದೇವಸ್ಥಾನಗಳಲ್ಲಿ ಅದು ಶಾಲೆ ಆವರಣಗಳಲ್ಲಿ ಇನ್ನೊಂದು ಎಕ್ಸ್ಟ್ರಾ ಹೆಚ್ಚು ಗಣೇಶೋತ್ಸವಗಳಾಗ್ಬೋದು. ಈ ರೀತಿಯಾಗಿ ನೀವು ಯಾವಾಗ ಹದ್ದು ಬಸ್ತಿನಲ್ಲಿ ಇರ್ತೀರೋ ಆವಾಗ ಮಾತ್ರ ಸ್ವಲ್ಪ ಆಕ್ರೋಶಗಳು ಹೊರಡ್ತವೆ. ಹಾಗಾಗಿ ಇಂತಹ ವಿಷಯಗಳಲ್ಲಿ ನಿಮಗೆ ಯಾರೆಲ್ಲ ಐಡಿಯಾ ಕೊಡ್ತಾರೋ, ಯಾಕೆ ಹೇಳಿದ್ರೆ ನಾನು ಕೂಡ ಒಂದೇ ಪಕ್ಷ ಹಿಂದುತ್ವವನ್ನು ಅಥವಾ ಇಲ್ಲಿ ನೆಲದ ಮಣ್ಣಿನ ಸಂಸ್ಕೃತಿಯನ್ನು ನಾನು ಪ್ರತಿಪಾದನೆ ಮಾಡ್ತೇನೆ ಅಂತ ಹೇಳ್ತಾ ಹೋದರೆ ಅದನ್ನು ಮಿಸ್ಯೂಸ್ ಮಾಡ್ತದೆ. ಈಗ ದಲಿತರ ಪರ ಪಕ್ಷ, ದಲಿತರ ಪರವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿದ್ರೆ ದಲಿತರ ಹಣವನ್ನೇ ನುಂಗ್ತಾರೆ, ಅಂದರೆ ಅವರು ನಾಯಕತ್ವ. ಹಾಗೆ ಹಿಂದುತ್ವ, ಹಿಂದೂ ಸಂಸ್ಕೃತಿ, ಹಿಂದುತ್ವ ಹೇಳಿದ್ರೆ ಹಿಂದುತ್ವ ಸಂಸ್ಕೃತಿ ಅಂತ ಹೇಳ್ಕೊಳ್ತಾ ಅದರ ಲಾಭವನ್ನು ತಾವು ನುಂಗ್ತಾರೆ, ಇವರಿಗೆ ಏನು ಹೀಗೆ ತೋರಿಸೋದಷ್ಟೇ ಆಗ್ತದೆ. ಹಾಗಾಗಿ ಎರಡೂ ಪಕ್ಷಗಳು ಕೂಡ ಈ ನೆಲದ ಮಣ್ಣಿನ ಭಾಷೆ ಸಂಸ್ಕೃತಿಯನ್ನು ಇದನ್ನು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಾಗ ಇಂತಹ ಸಮಸ್ಯೆಗಳಾಗುವುದಿಲ್ಲ. ಎಲ್ರಿಗೂ ತಮ್ಮ ತಮ್ಮ ಧರ್ಮಗಳ ಅವಕಾಶ ಮಾಡಿಕೊಡಿ, ಆದರೆ ನೆಲದ ಸಂಸ್ಕೃತಿ, ಭಾಷೆ ಇದನ್ನು ಮಾತ್ರ ಕೈ ಹಾಕಲಿಕ್ಕೆ ಹೋಗಬೇಡಿ, ಅದು ಮುಂದಕ್ಕೆ ದೊಡ್ಡ ಸಮಸ್ಯೆ ಆಗ್ತದೆ ಅಂತ ನಾನು ಹೇಳ್ತೇನೆ.
ಎಸ್, ಖಂಡಿತ. ಈಗಾಗಲೇ ಸರ್ಕಾರ ಮತ್ತು ಶಾಲಾ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಈ ಇತ್ತೀಚೆಗಿನ ಒಂದು ಅಪ್ಡೇಟ್ ಅನ್ನು ಗಮನಿಸೋದಾದ್ರೆ, ಮಸೀದಿ ಮತ್ತು ಮದರಾಸಗಳಲ್ಲಿ ಕನ್ನಡವನ್ನ ಹೇರಿಕೆ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆ ಇತ್ತು. ಅದನ್ನ ಆ ಒಂದು ಆದೇಶವನ್ನ ಹಿಂಪಡೆಯುವಲ್ಲಿ ಸರ್ಕಾರ ಅಥವಾ ಶಾಲಾ ಇಲಾಖೆಗಳು ಈಗಾಗಲೇ ಮುಂದಾಗಿದೆ. ಆ ವಿಚಾರದಲ್ಲಿ ಜವಾಬ್ದಾರಿತವಾದಂತಹ ಹೆಜ್ಜೆಯನ್ನ ಇಡೋದಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ
ಅದು ಶಾಲೆಗೆ ಸಂಬಂಧಪಟ್ಟಂತ ವಿಚಾರ. ಯಾಕಂದ್ರೆ ಕರ್ನಾಟಕದಲ್ಲಿದ್ದು ಕೂಡ ಕನ್ನಡ ಗೊತ್ತಿಲ್ಲ ಅಂತ ಹೇಳಿದ್ರೆ, ಅಂತಹ ಮಾಧ್ಯಮ ಸಂಸ್ಥೆಗಳು ಇದೆ ಅಂತ ಹೇಳಿದ್ರೆ ಅದರ ಕುರಿತಾಗಿ ಎಚ್ಚೆತ್ತುಕೊಳ್ಳುವಂತಹ ಗಟ್ಟಿ ಧೈರ್ಯಗಳು ಸರ್ಕಾರಕ್ಕಿಲ್ಲ. ಅದರ ಬದಲಾಗಿ ಶಾಲೆಯಲ್ಲಿ ಗಣೇಶೋತ್ಸವ, ಜನ್ಮಾಷ್ಟಮಿ ಅಂತಹ ಕಾರ್ಯಕ್ರಮಗಳಿಗೆ ಬ್ರೇಕ್ ನೀಡಬೇಕು ಅನ್ನುವಂತಹ ಒಂದು ಉದ್ದೇಶ
ಇವರು ಮೊದಲು ಕನ್ನಡ ಶಾಲೆಗಳನ್ನ ಸರಿಯಾಗಿ ನಡೆಸಲಿ. ಕನ್ನಡ ಶಾಲೆ ನಡೆಸಿದ ಮೇಲೆ ಬೇಕಾದ್ರೆ ಆ ಕಡೆ ಮದ್ರಸವೋ ವೇದ ಪಾಠಶಾಲೆಗೋ ಇವರು ಕೈ ಹಾಕ್ಲಿಕ್ಕೆ ಹೋಗ್ಲಿ.
ಒಂದು ದೂರವಾಣಿ ಕರೆ. ಹಲೋ,
ಹಿಂದೂಗಳ ಅಸ್ಮಿತೆಗೆ ಕೊಡಲಿ ಏಟು ಮಾಡುವಂತಹ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರಕ್ಕೆ ಗಣೇಶನ ಶಾಪ ಅಂತೂ ತಟ್ಟದೆ ಇರಲಾರದು. ನಮ್ಮಲ್ಲಿ ನೋಡಿ, ಈಗ ನಮ್ಮ ಮುಜರಾಯಿ ಇಲಾಖೆಗೆ ದೇವಸ್ಥಾನದ ಹುಂಡಿ ಹಣ ಬರುದಲ್ವಾ, ಅದನ್ನು ಶಿಕ್ಷಣ ಇಲಾಖೆಗೆ ಯೂಸ್ ಮಾಡುದಿಲ್ವಾ ಇವರು? ಹಾಗಾದ್ರೆ ಅದಾಗ್ತದೆ ಇವರಿಗೆ, ಇದಾಗುದಿಲ್ಲ.
ಯಾವ ಯಾವ ಒಂದು ನೈತಿಕತೆ ಇದೆ ಈ ವಿಚಾರದಲ್ಲಿ? ಅದನ್ನು ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು. ಇದರಲ್ಲಿ ಯಾವತ್ತೂ ನಾವು ಸಾಮರಸ್ಯದಿಂದ ಬದುಕುವವರು, ಭಾರತೀಯ ಸಂಸ್ಕೃತಿಯೇ ಹಾಗೆ, ಈ ನೆಲದ ಅಸ್ಮಿತೆ ಹಾಗೆ. ಅದರಲ್ಲಿ ವಿಷ ಬೀಜ ಬಿತ್ತುವಂತ ಕೆಲಸ ಯಾಕೆ ಮಾಡ್ತಾರೆ ಅನ್ನೋದು ಸರ್ಕಾರವನ್ನು ಪ್ರಶ್ನಿಸುವಂತ ಕೆಲಸ ತಾವುಗಳು ಮಾಡಬೇಕು.
Okay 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 sir, thank you thank you. Yes Satish sir, ನಾನು ಇದೇ ವಿಚಾರವಾಗಿ ಕೇಳೋಣ ಅಂತ ಅನ್ಕೊಂಡಿದ್ದೆ. ಮುಜರಾಯಿ ಇಲಾಖೆಯಿಂದ ಬರುವಂತಹ ಹಣಗಳು ಸರ್ಕಾರದ ಬೊಕ್ಕಸಕ್ಕೆ ಬರ್ತದೆ. ಸೊ ಹಾಗಾಗಿ ದೇವಸ್ಥಾನಗಳ ವಿಚಾರದಲ್ಲಿ ಸರ್ಕಾರ ಈಗಾಗಲೇ ದೇವಸ್ಥಾನದಲ್ಲಿ ರಾಜಕೀಯವನ್ನು ತಂದಿರುವಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಈ ಶಾಲೆಗಳಲ್ಲಿ ಗಣೇಶನನ್ನು ಇಡೋದ್ರಿಂದ ಅದರ ಹಣಗಳು ಸರ್ಕಾರದ ಬೊಕ್ಕಸಕ್ಕೆ ಬರ್ತಾ ಇಲ್ಲ ಅನ್ನುವಂಥ ನೆಪವೊಡ್ಡಿಯೋ ಏನೋ, ಶಾಲೆಗಳಲ್ಲಿ ಬೇಡ ದೇವಸ್ಥಾನಗಳಲ್ಲಿ ಗಣೇಶೋತ್ಸವವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹೇಗೂ
ಯಾವತ್ತು ಮತೀಯತೆಗಿಂತ ರಾಷ್ಟ್ರೀಯತೆ ಮೇಲುಗೈ ಸಾಧಿಸಿದಾಗ ಸಾಮರಸ್ಯ ಮೂಡ್ತದೆ ಮತ್ತು ಒಳ್ಳೆಯ ಬದುಕು ಜನರಿಗೆ ಸಿಗ್ತದೆ. ಇವತ್ತು ಏನು ನಿರ್ಧಾರಗಳನ್ನು ಶಿಕ್ಷಣ ಇಲಾಖೆ ನಡೆಸಿದೆ, ಇದರ ಬಗ್ಗೆ ಯೋಚನೆಗಳನ್ನು ಮಾಡಬೇಕಿತ್ತು, ಚಿಂತನೆಗಳನ್ನು ಮಾಡಬೇಕಿತ್ತು, ಜನರ ಭಾವನೆಗಳನ್ನು ಅರ್ಥೈಸಬೇಕಾಗಿತ್ತು. ಯಾಕಂದರೆ ಇವತ್ತು ಅನೇಕ ಹಳ್ಳಿಗಳಲ್ಲಿ ಕನ್ನಡ ಶಾಲೆಗಳು ಶೈಕ್ಷಣಿಕೇತರ ಅನ್ನೋ ಶಬ್ದಗಳನ್ನು ನಾನು ಪ್ರತಿಪಾದಿಸುವುದು ಹೇಗೆ ಅಂತ ಹೇಳಿದರೆ, ಅದು ಈ ಹಿಂದೆ ಆ ಕುಡುಕರ ಅಡ್ಡೆಗಳಾಗಿರುವಂಥದ್ದು, ಜೂಜುಗಾರರ ಅಡ್ಡೆಗಳು ಆಗಿರುವಂಥದ್ದು, ಅದರಿಂದ ಮುಕ್ತ ಮಾಡಬೇಕು. ಇವತ್ತು ಕನ್ನಡ ಶಾಲೆಗಳಿರ್ಬೋದು ಅಥವಾ ಹಳ್ಳಿಗಳ ಶಾಲೆಗಳಿರ್ಬೋದು, ಇವತ್ತು ಅದರಿಂದ ಮುಕ್ತ ಆಗಿರುವಂತಹದ್ದು ಅಲ್ಲಿಯ ನಾಗರಿಕರ ಸಹಭಾಗಿತ್ವದಿಂದ. ಯಾವಾಗ ಶಾಲಾಭಿವೃದ್ಧಿ ಸಮಿತಿಗಳು ರೂಪುಗೊಂಡಿತೋ, ಸಾರ್ವಜನಿಕರ ಸಹಕಾರ ಮತ್ತು ಸಹಭಾಗಿತ್ವ ಆಯಿತೋ, ಇವತ್ತು ಕನ್ನಡ ಶಾಲೆಗಳು ಇಲ್ಲಿಯೂ ಕೂಡ, ಅದರಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತಹ ಯಾವ ರೀತಿಯ ದೂರುಗಳು ಇಲ್ಲ. ಇವತ್ತು ನಾಗರಿಕರ ಸಹಕಾರ ಇದ್ದಂತೆ ಗಣೇಶೋತ್ಸವ ಮತ್ತು ಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಶಾರದೋತ್ಸವ ಇರ್ಬೋದು, ಅದು ಯಾವುದೇ ಮತೀಯ ಹಬ್ಬ ಅಲ್ಲ ಅಂತೇಳಿ ನನ್ನ ಭಾವನೆ. ಈ ನೆಲದ ಜಲದ ಹಬ್ಬ. ಜಿತೇಂದ್ರ ಕುಂದೇಶ್ವರ ಅವರು ಹೇಳಿದಾಗೆ ಇಂಡೋನೇಷ್ಯಾದಲ್ಲಿ ಅಲ್ಲಿಯ ರಾಷ್ಟ್ರೀಯತೆ ಮತೀಯತೆ ಅವರು ಸ್ಪಷ್ಟವಾಗಿ ಅವರು ಗುರುತಿಸಿದ್ದಾರೆ. ಅಲ್ಲಿ ಗಣಪತಿಯನ್ನು ಅವರ ರಾಷ್ಟ್ರೀಯ ವಿಷಯವನ್ನಾಗಿ, ರಾಮನನ್ನು ರಾಷ್ಟ್ರೀಯ ಪುರುಷೋತ್ತಮನಾಗಿ ಅವರು ಬಿಂಬಿಸುವುದರ ಪರಿಣಾಮವಾಗಿ ಇವತ್ತಲ್ಲಿ ಮುಸಲ್ಮಾನ ರಾಷ್ಟ್ರ ಆಗಿದ್ದರೂ ಅಲ್ಲಿ ಸಾಮರಸ್ಯತೆ ಇದೆ, ಅದು ಮುಂದುವರಿತಾ ಇದೆ, ಜನರಿಗೆ ಒಳ್ಳೆಯ ಬದುಕಲ್ಲಿ ಪ್ರಾಪ್ತ ಆಗಿದೆ. ಅದೇ ರೀತಿ ಭಾರತದಲ್ಲಿ ಕೂಡ ಇವತ್ತು ಕರ್ನಾಟಕದ ಬಗ್ಗೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆ ಹೇಳಬೇಕಾದ್ರೆ ಇಲ್ಲಿ ಸಾಮರಸ್ಯ ಇವತ್ತು ಕೂಡ ಅನೇಕ ಸ್ಥಳಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅನೇಕ ಧಾರ್ಮಿಕ ಸ್ಥಳಗಳಲ್ಲಿ ಬೇರೆ ಬೇರೆ ಮತೀಯರು ಸಹ ಸೇರಿಕೊಂಡು ಮಾಡುವಂಥ ಅನೇಕ ಹಬ್ಬಗಳನ್ನು ನಾವು ಕಂಡಿದ್ದೀವಿ. ಆದ್ದರಿಂದ ಸಹಕಾರ, ಈ ಮತೀಯ ಏನು ಸಾಮರಸ್ಯ ಇದೆ, ಇದನ್ನು ರಾಜಕೀಯ ಲಾಭಕ್ಕೆ ಕದಡಬೇಕು ಅನ್ನುವ ನಿಟ್ಟಿನಲ್ಲಿ ಈ ಕೆಲಸ ಕಾರ್ಯಗಳನ್ನು ಏನು ಮಾಡ್ತಾ ಇದ್ದಾರೆ, ಶಾಲೆಗಳಲ್ಲಿ ನಡೆಸಬಾರದು, ಮುಂದಿನ ದಿನಗಳಲ್ಲಿ ಜನತೆಯ ವಿರೋಧ ಇಲ್ಲದಿದ್ದರೆ ಸಾರ್ವಜನಿಕ ಮೈದಾನಗಳನ್ನು ನಡೆಸಬಾರದು ಅನ್ನುವಂಥ ಸುತ್ತೋಲೆಯನ್ನು ಹೊರಡಿಸುವಂಥ ಸಾಧ್ಯತೆಗಳಿದೆ. ಆದ್ದರಿಂದ ಜನ ಎಚ್ಚೆತ್ತುಕೊಳ್ಬೇಕು. ಸಾಮರಸ್ಯದಿಂದ ಈ ಜಿಲ್ಲೆಯಲ್ಲಿ ಜನರು ಒಳ್ಳೆಯ ಬದುಕು ಸಾಗಿಸಬೇಕಂತೇಳಿ. ಆದರೆ ಈ ರೀತಿಯ ರಾಷ್ಟ್ರೀಯ ಹಬ್ಬಗಳು ಮತ್ತು ಎಲ್ಲ ಮತೀಯರು ಸಹಭಾಗಿತ್ವದಲ್ಲಿ ನಡೆಯುವಂಥ ಹಬ್ಬಗಳು ನಡಿಬೇಕು. ಇಲ್ಲಿಯ ರಾಷ್ಟ್ರೀಯ ವಿಚಾರಗಳಿಗೆ ಒತ್ತು ಸಿಗಬೇಕು ಮತ್ತು ಅದಕ್ಕೆ ಮುಂದಿನ ದಿನಗಳಲ್ಲಿ ಜನರ ಸಹಭಾಗಿತ್ವದಿಂದ ಇನ್ನೂ ಒಳ್ಳೆಯ ರೀತಿಯಲ್ಲಿ ಸಾಮರಸ್ಯದ ಬದುಕಿಗೆ ಇದು ಕಾರಣ ಆಗಬೇಕು. ಆದ್ದರಿಂದ ಇವತ್ತು ಸರ್ಕಾರಕ್ಕೆ ನಾನು ಆಗ್ರಹ ಮಾತ್ರ ಅಲ್ಲ, ಎಚ್ಚರಿಕೆಯನ್ನು ಕೊಡ್ತಾ ಇರುವುದೇನಂತ ಹೇಳಿದರೆ, ನೀವು ಈ ಸಾಮರಸ್ಯವನ್ನು ಕದಡುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಖಂಡಿತ ಈ ಜಿಲ್ಲೆಯ ಜನ ಸಹಿಸುವುದಿಲ್ಲ. ಇವತ್ತು ನಡೆಯುವಂಥ ಏನು ಬೇರೆ ಬೇರೆ ಕಾರ್ಯಕ್ರಮಗಳು ಏನಿದೆ, ಇಲ್ಲಿಯ ರಾಷ್ಟ್ರೀಯತೆಗೆ ಪೂರಕವಾಗಿರುವಂಥ ಹಬ್ಬಗಳು ಏನಿದೆ, ಇದನ್ನು ನಡೆಸಲಿಕ್ಕೆ ನೀವು ಅವಕಾಶ ಕೊಡಿ. ಮುಂದಿನ ದಿನಗಳಲ್ಲಿ ನಾಗರಿಕರು ಈ ಶಾಲಾಭಿವೃದ್ಧಿಯಿಂದ ದೂರ ಸರಿದರೆ ಖಂಡಿತವಾಗಿ ಸರ್ಕಾರಕ್ಕೆ ಈ ಶಾಲೆಗಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಜನರಿಗೆ ಒಳ್ಳೆಯ ಶಿಕ್ಷಣ ದೊರಕಿಸಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ.
ಆದ್ದರಿಂದ ನಿಮ್ಮ ಈ ವಿವೇಚನಾರಹಿತವಾಗಿರತಕ್ಕಂಥ ಏನು ಸುತ್ತೋಲೆ ಏನಿದೆ ಇದಕ್ಕೆ ಸ್ಪಷ್ಟೀಕರಣವನ್ನು ಕೊಡಿ. ತಕ್ಷಣ ಇದರ ಬಗ್ಗೆ ನೀವು ಕ್ರಮಗಳನ್ನು ಕೈಗೊಳ್ಳಿ ಅಂಥೇಳಿ ನಾನು ಎಚ್ಚರಿಸ್ತಾ ಇದ್ದೇನೆ.
ಓಕೆ ಜಿತೇನ್ ಸರ್, ಕೊನೆಯದಾಗಿ ಹೇಳೋದಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ.
ಅದೇ ಇಂತಹ ಸುಮ್ಮನೆ ಒಂದು ಸಮಾಜದಲ್ಲಿ ಕ್ಷೋಭೆಗಳನ್ನು ಉಂಟು ಮಾಡತಕ್ಕಂತಹ, ಒಂದು ಅಪನಂಬಿಕೆಗಳನ್ನು ಉಂಟು ಮಾಡತಕ್ಕಂಥ ಒಂದು ಶಾಲೆಗಳು ಈಗ ಕ್ಷೀಣ ಸಮಾಜದಿಂದ ಶಾಲೆಯ ಊರಿನ ಜನರಿಂದ ವಿಮುಖವಾಗಿರುವಂತಹ ಶಾಲೆಗಳು ಈ ಹೊತ್ತಿನಲ್ಲಿ ಇದೆ, ಕನ್ನಡ ಶಾಲೆಗಳು. ಇಂತಹ ಸಂದರ್ಭದಲ್ಲಿ ಇವರು ಇಂತಹ ಒಂದು ಸುತ್ತೋಲೆಗಳನ್ನು ಕಳಿಸುವುದು ಮತ್ತು ಖಾಸಗಿ ಶಾಲೆಗಳಲ್ಲಿ ಕೂಡ ಖಾಸಗಿ ಸಹಭಾಗಿತ್ವದಲ್ಲಿ ನಡೆಯುವಂಥ ಅವರು ಶಿಕ್ಷಣ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ಕಡೆಗಳಲ್ಲಿ ಅವರು ಒಂದು ಸಾರ್ವಜನಿಕವಾದ ಗಣೇಶೋತ್ಸವವನ್ನು, ಶಾರದೋತ್ಸವವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಅದಕ್ಕೂ ಕಲ್ಲು ಹಾಕುವಂಥ ಹಕ್ಕು ಇವರಪ್ಪ ಅಲ್ಲ ಅಂತ ಹೇಳಬೇಕಾಗ್ತದೆ ಕೆಲವೊಮ್ಮೆ. ಇವರು ಏನು ಅಧಿಕಾರಿಗಳಿಗೆ ನೀವು ವಿವೇಚನೆ ಮಾಡಿ ಅದನ್ನು ಇದು ಯಾವುದನ್ನು ಆದೇಶಗಳನ್ನು ಸರಿಯಾಗಿ ಕಲಿಸಿ, ನೀವು ಸರಿಯಾಗಿ ಕಲಿಯದಿದ್ದರೆ ಇದನ್ನು ಮುಂದಿನ ದಿನಗಳಲ್ಲಿ ಜನ ಸರಿಯಾಗಿ ಕಲಿಸ್ತಾರೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ.
ಓಕೆ ಓಕೆ, ಧನ್ಯವಾದಗಳು ಸರ್ ಇಬ್ಬರಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಸೊ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ಸೊ ಪ್ರಮುಖವಾಗಿ ಶಾಲೆಯ ಇಲಾಖೆ ಅಧಿಕಾರಿಗಳಿಗೆ ಪ್ರಮುಖವಾಗಿ ಹೇಳುವಂಥದ್ದು, ಗಣೇಶನ ಆ ಮೂರ್ತಿಯ ಸ್ವರೂಪವನ್ನಾದರೂ ತಿಳ್ಕೊಳ್ರಿ, ಯಾವ ಕಾರಣಕ್ಕೋಸ್ಕರ ಆ ಮೂರ್ತಿಯ ಸ್ವರೂಪ ಆಗಿದೆ ಅಂತ ಹೇಳಿ ಅದರ ಅರ್ಥವನ್ನಾದರೂ ತಿಳ್ಕೊಳ್ಳಿ. ಸಾಧ್ಯವಾದರೆ ಗಣೇಶೋತ್ಸವದ ದಿವಸ ಎಲ್ಲಿ ಗಣೇಶನನ್ನ ಇಟ್ಟಿರ್ತಾರೆ ಅಲ್ಲಿಗೆ ಬಂದು ಒಂದು ಹಣ್ಣುಕಾಯಿ ಆದ್ರೂ ಮಾಡ್ಕೊಂಡು ಹೋಗಿ. ಅದನ್ನ ಬಿಟ್ಟು ಇಂತಹ ಕೆಲಸಕ್ಕೆ ಬಾರದಂತಹ ಕೆಲಸವನ್ನ ಮಾಡುವಂತಹ ಅಗತ್ಯತೆಗಳಿಲ್ಲ. ಜೊತೆಗೆ ತಮ್ಮ ಅಂಡರ್ಲ್ಲೇ ಬರುವಂತಹ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಪರಿಸ್ಥಿತಿಯ ಬಗ್ಗೆ ಒಂದ್ಸಲ ವಿವೇಚನೆಯನ್ನು ಮಾಡಿಕೊಳ್ಳಿ. ಸಾಧ್ಯವಾದರೆ ತಮ್ಮ ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು ಅನುದಾನಗಳು ಬರುತ್ತೆ ಅದನ್ನು ಆ ಶಾಲೆಗಳಿಗೆ ಒದಗಿಸಿ. ಎಷ್ಟೋ ಮನೆಯಲ್ಲಿ ತಮ್ಮ ಪಕ್ಕದಲ್ಲೇ ಇರುವಂತಹ ಮನೆಯ ಪಕ್ಕದಲ್ಲಿರುವಂತಹ ಸರ್ಕಾರಿ ಶಾಲೆಗೆ ಮಕ್ಕಳು ಹೋಗ್ತಾ ಇಲ್ಲ, ಕಾಲ್ನಡಿಗೆ ಹತ್ತಿರದಲ್ಲಿರುವಂಥ ಸರ್ಕಾರಿ ಶಾಲೆಗೆ ಹೋಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಆ ಶಾಲೆಯ ಪರಿಸ್ಥಿತಿ ಆಗಿದೆ. ಮೊದಲು ಅಂತಹ ಶಾಲೆಗಳನ್ನು ಸರಿಪಡಿಸಿ ಆ ಮಕ್ಕಳಿಗೂ ಒಂದು ಕಡಿಮೆ ವೆಚ್ಚದಲ್ಲಿ ಶಿಕ್ಷಣವನ್ನು ಪಡೆಯುವಂಥ ಅವಕಾಶವನ್ನು ಕಲ್ಪಿಸಿಕೊಡಿ, ತಮ್ಮ ಜೀವನ ಸಾರ್ಥಕ ಆಗುತ್ತೆ ಅಧಿಕಾರಿಗಳಾಗಿ ಹುಟ್ಟಿಕೊಂಡಿರೋದಕ್ಕೆ. ಅದನ್ನು ಬಿಟ್ಟು ಇಂತಹ ಕುಚೇಷ್ಟೆಯಾದಂತಹ ಸುತ್ತೋಲೆಗಳನ್ನು ಹೇಳಿಕೆಗಳನ್ನು ನೀಡುವಂಥದ್ದನ್ನು ಬಿಟ್ಟು ಬಿಡಿ ಅನ್ನುವಂತಹ ರಿಕ್ವೆಸ್ಟ್ಗಳನ್ನು ಮಾಡ್ತಾ ಇದ್ದೀನಿ. ತಮಗಳಿಗೆ ಆರ್ಡರ್ ಮಾಡುವಂತಹ ವ್ಯಕ್ತಿ ಅಲ್ಲ, ಆದರೂ ಕೂಡ ಹೇಳುವಂಥದ್ದು ಮೊದಲಾಗಿ ಎಚ್ಚೆತ್ತುಕೊಳ್ಳಿ, ಅದರ್ವೈಸ್ ಇದಕ್ಕಿಂತಲೂ ಕೂಡ ಕಡೆಯಾಗಿ ಹೇಳಬೇಕಾದಂತಹ ಎಚ್ಚರಿಕೆಯ ಮಾತುಗಳು ಬರಬೇಕಾಗುತ್ತೆ.
Namma TV, the pulse of coastal Karnataka.